Sadhanegondu spoorthi. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ಆತ್ಮೀಯ Sadhanegondu spoorthi ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಪ್ರಿಯ ವೀಕ್ಷಕರೇ, ಈ ದಿನದ ವಿಷಯ ಬದುಕಿಗೆ ಶ್ರೀರಾಮನ ಆದರ್ಶ. ಸ್ನೇಹಿತರೆ, ನಮ್ಮ ದೇಶದ ಅತ್ಯಂತ ಪ್ರಾಚೀನ ಮತ್ತು ಪವಿತ್ರ ಮಹಾಗ್ರಂಥಗಳೆಂದರೆ ರಾಮಾಯಣ ಮತ್ತು ಮಹಾಭಾರತ. ಈ ಎರಡು ಗ್ರಂಥಗಳಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಗಳು ಮತ್ತು ಘಟನೆಗಳು ಒಂದೊಂದು ಆದರ್ಶವನ್ನು ಬೋಧಿಸುತ್ತವೆ. ರಾಮಾಯಣದಲ್ಲಿ ಶ್ರೀರಾಮನ ಜೀವನದ ಪ್ರಾರಂಭದಿಂದಲೂ ಅವರ ಅಂತ್ಯದವರೆಗೆ ಘಟಿಸಿದಂತಹ ಎಲ್ಲ ಘಟನೆಗಳು ರೋಚಕ ಮತ್ತು ಸರ್ವರಿಗೂ ಹೃದಯ ಸ್ಪರ್ಶಿಯಾಗಿವೆ. ಪ್ರಸ್ತುತ ನಾವು ಚಿಂತನೆ ಮಾಡ ಹೊರಟಿರುವ ವಿಷಯ ಶ್ರೀರಾಮನ 14 ವರ್ಷಗಳ ಕಾಲ ವನವಾಸದಲ್ಲಿದ್ದಾಗ ಕೆಲವೊಂದು ಆಯ್ದ ಘಟನೆಗಳು ಹಾಗೂ ಈ ಎಲ್ಲ ಘಟನೆಗಳಲ್ಲಿ ಶ್ರೀರಾಮನ ಸ್ಪಂದನೆ ಮತ್ತು ಶ್ರೀರಾಮನ ಆ ಸನ್ನಿವೇಶಗಳಲ್ಲಿನ ಪ್ರತಿಕ್ರಿಯೆಗಳಿಂದ ನಾವು ಕಲಿಯಬೇಕಾದದ್ದು ಏನು ಎಂಬುದನ್ನು. ಭಾರತೀಯ ಸಂಸ್ಕೃತಿಯಲ್ಲಿ ತಂದೆ ತಾಯಿಯನ್ನು ದೇವರೆಂದು ಗೌರವಿಸುವ, ಅವರ ಸೇವೆ ಮಾಡುವ ಮತ್ತು ಅವರ ವಾಕ್ಯ ಪಾಲನೆ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಈ ಮೌಲ್ಯವನ್ನು ತನ್ನ ನಡತೆಯ ಮೂಲಕ ತೋರಿಸಿದವನು ಶ್ರೀರಾಮ. ತಾನು ಅಯೋಧ್ಯೆಯ ರಾಜನಾಗಿ ಪಟ್ಟಾಭಿಷೇಕ ಆಗಬೇಕಾದ ಸಮಯದಲ್ಲಿ ತನ್ನ ತಂದೆಯಾದ ದಶರಥ ಮಹಾರಾಜರು, ರಾಮನೇ, ನೀನು ವನವಾಸಕ್ಕೆ ಹೋಗಬೇಕು ಎಂದಾಗ ಅದನ್ನು ಮರುಪ್ರಶ್ನೆ ಮಾಡದೆ ರಾಜಪೋಷಕಗಳನ್ನು ಕಳಚಿ ನಾರುಮಡಿಯನ್ನುಟ್ಟು ಕಾಡಿನೆಡೆಗೆ ನಡೆದವನು ಶ್ರೀರಾಮ. ಆದ್ದರಿಂದ ಶ್ರೀರಾಮನು ಪಿತೃವಾಕ್ಯ ಪಾಲನೆಗೆ ಅದ್ವಿತೀಯ ಉದಾಹರಣೆಯಾಗಿದ್ದಾನೆ. ಶ್ರೀರಾಮನು ವನವಾಸದಲ್ಲಿದ್ದಾಗ್ಯೂ ಕೂಡ ರಾಜಧರ್ಮವನ್ನು ಮರೆಯಲಿಲ್ಲ. ರಾಮನು ತನ್ನ ಧರ್ಮವನ್ನು ಪಾಲಿಸುವಲ್ಲಿ ಶ್ರದ್ಧೆಯನ್ನು ಕಾಪಾಡಿಕೊಂಡನು. ವನವಾಸದ ಕಷ್ಟಗಳ ನಡುವೆಯೂ ಒಂದು ಸಲವೂ ಯಾವುದೇ ಧರ್ಮಬಾಹಿರ ಕಾರ್ಯಗಳನ್ನು ಮಾಡಲಿಲ್ಲ. ಋಷಿಮುನಿಗಳಿಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧನಿದ್ದ. ಋಷಿಮುನಿಗಳನ್ನು ಗೌರವಿಸುವುದು, ಅವರಿಗೆ ಸಹಾಯ ಮಾಡುವುದು, ಧರ್ಮ ಪ್ರಚಾರ ಮಾಡುವುದರಲ್ಲಿ ಸಮಯವನ್ನು ಕಳೆಯುತ್ತಿದ್ದ. ವನವಾಸದಲ್ಲಿ ರಾಮನು ಒಬ್ಬ ಉತ್ತಮ ನಾಯಕನಾಗಿ ಗುರುತಿಸಿಕೊಂಡವನು. ಸೀತೆ ಮತ್ತು ಲಕ್ಷ್ಮಣನನ್ನು ಕಾಪಾಡುವಂತಹ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿದವನು.
ವನವಾಸದಲ್ಲಿ ಭೇಟಿಯಾದ ಜನರಿಗೆ ಧರ್ಮ, ನೀತಿ, ಜೀವನ ನಡೆಸುವ ಬಗೆಗಳನ್ನು ತಿಳಿಸಿಕೊಟ್ಟವನು. ವನವಾಸದಲ್ಲಿದ್ದಾಗ ಒಮ್ಮೆಯೂ ಸಹ ತನ್ನ ಕಾಡಿನಲ್ಲಿ ಇರುವ ಹಾಗೆ ಮಾಡಿದ ಕೈಕೇಯಿ ಮತ್ತು ದಶರಥನ ಮೇಲೆ ಯಾವುದೇ ರೀತಿಯ ಬೇಸರವನ್ನಾಗಲಿ ಕೋಪವನ್ನಾಗಲಿ ಆತ ತೋರಲಿಲ್ಲ. ಶ್ರೀರಾಮನು ವನವಾಸದಲ್ಲಿ ಒಬ್ಬ ಧರ್ಮಪಾರಾಯಣ, ನಾಯಕತ್ವದ ಗುಣವುಳ್ಳ, ಕ್ಷಮಾಶೀಲ, ಧೈರ್ಯಶಾಲಿ ಮತ್ತು ಭಕ್ತಿಪರ ಮಹಾವ್ಯಕ್ತಿಯಾಗಿ ಗುರುತಿಸಿಕೊಂಡವನು. ಶ್ರೀರಾಮನ ಈ ಸದ್ಗುಣಗಳಿಂದಲೇ ರಾಮಾಯಣ ಒಂದು ಶ್ರೇಷ್ಠ ಮಹಾಕಾವ್ಯವಾಗಿದೆ ಎಂದರೆ ತಪ್ಪಾಗಲಾರದು. ಆತ್ಮೀಯರೇ, ಶ್ರೀರಾಮನು ವಿಷ್ಣುವಿನ ಅವತಾರಿ. ತ್ರಿಕಾಲಜ್ಞಾನಿಯಾಗಿದ್ದರೂ ಸೀತೆಯ ಈ ಅಸಂಭವ ಸುವರ್ಣ ಜಿಂಕೆಯ ಆಸೆ ಅದು ಭ್ರಮೆ ಎಂದು ತಿಳಿಯಲಿಲ್ಲವೇ ಎಂಬ ಪ್ರಶ್ನೆ ಎಲ್ಲರಲ್ಲೂ ಹುಟ್ಟುವುದು ಸಹಜ. ಶ್ರೀರಾಮನಿಗೆ ಸುವರ್ಣ ಜಿಂಕೆ ರಾವಣನ ಮಾಯಾವಿ ಶಕ್ತಿಯ ಸೃಷ್ಟಿ ಎಂದು ತಿಳಿದಿತ್ತು. ಆದರೆ ಶ್ರೀರಾಮನು ಸೀತೆಗೆ ಮತ್ತು ಜಗತ್ತಿಗೆ ಒಂದು ಸಂದೇಶವನ್ನು ಕೊಡಬೇಕಿತ್ತು. ಅದೇನೆಂದರೆ, ಸ್ವತಃ ನಿತ್ಯವಾದ ಮತ್ತು ಸಕಲೈಶ್ವರ್ಯಗಳ ಸ್ವರೂಪನಾದ ಪ್ರತ್ಯಕ್ಷವಾಗಿ ಭಗವಂತನೇ ಜೊತೆಯಲ್ಲಿದ್ದರೂ ಅನಿತ್ಯವಾದ ಮತ್ತು ಅಸ್ಥಿರವಾದ ಬಂಗಾರದ ಜಿಂಕೆಯನ್ನು ಬಯಸಿದರೆ ಬದುಕಿನಲ್ಲಿ ನಾವು ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ ಎಂಬುದು ಇಲ್ಲಿ ತಿಳಿಯುವಂತಹ ಅವಶ್ಯಕತೆ ಇತ್ತು. ಇದನ್ನು ಸೀತಾಪಹರಣದಿಂದ ಪ್ರಾರಂಭವಾಗಿ ಸೀತಾದೇವಿ ಭೂಗರ್ಭ ಪ್ರವೇಶ ಮಾಡುವವರೆಗೂ ಎಳೆ ಎಳೆಯಾಗಿ ಚಿತ್ರಿಸಲಾಗಿದೆ. ಅಶಾಶ್ವತವಾದ ಮತ್ತು ಅನಿತ್ಯವಾದ ಲೌಕಿಕ ಸುಖಭೋಗಗಳನ್ನು ಬಂಗಾರ ಸೂಚಿಸಿದರೆ ಅಸ್ಥಿರ ಮತ್ತು ಚಂಚಲವಾದ ಮನಸ್ಸನ್ನು ಜಿಂಕೆ ಪ್ರತಿನಿಧಿಸುತ್ತದೆ. ಅಂದರೆ ಯಾವ ಮನುಷ್ಯರು ಕೇವಲ ಲೌಕಿಕ ಸುಖಭೋಗಗಳನ್ನು ಬಯಸುತ್ತಾರೋ ಮತ್ತು ಚಂಚಲವಾದ ಮನಸ್ಸಿನ ಕೈಯಲ್ಲಿ ಬುದ್ಧಿಯನ್ನು ಕೊಡುತ್ತಾರೋ ಅವರ ಬದುಕು ದುಃಖಮಯ ತೋರಿಸಲು ಎಂದು ಶ್ರೀರಾಮನು ತನ್ನ ಬದುಕನ್ನೇ ನಮಗೆಲ್ಲ ಆದರ್ಶವಾಗಿಸಿದ್ದಾರೆ. ಆತ್ಮೀಯರೇ, ಶ್ರೀರಾಮನು ದೀನದಯಾಳು ಆಗಿದ್ದನು ಎಂಬುದು ವನವಾಸದಲ್ಲಿದ್ದಾಗ ಶಬರಿಯ ಭೇಟಿಯಾದಾಗ ತಿಳಿಯುತ್ತದೆ. ಶಬರಿಯ ಭಕ್ತಿ ಮತ್ತು ಪ್ರೀತಿಗೆ ಶ್ರೀರಾಮನು ಸೋತು ಹೋಗುತ್ತಾನೆ. ಅವಳು ಕಚ್ಚಿ ಕಚ್ಚಿ ಹಣ್ಣಿನ ರುಚಿ ಪರೀಕ್ಷೆ ಮಾಡಿಕೊಟ್ಟ ಹಣ್ಣುಗಳನ್ನು ಅತಿ ಪ್ರೀತಿಯಿಂದ ಸೇವಿಸುತ್ತಾನೆ. ಭಕ್ತನ ಪ್ರೀತಿಯ ಮುಂದೆ ಮಡಿ ಅಥವಾ ಎಂಜಲು ಯಾವುದು ಗಣನೆಗೆ ಬರುವುದಿಲ್ಲವೆಂಬುದನ್ನು ಶ್ರೀರಾಮ ತೋರಿಸಿಕೊಟ್ಟಿದ್ದಾನೆ. ಆತ್ಮೀಯರೇ, ಇಷ್ಟೆಲ್ಲ ವಿಚಾರಗಳನ್ನು ನೋಡಿದಾಗ 14 ವರ್ಷಗಳ ಕಾಲ ರಾಮ ವನವಾಸದಲ್ಲಿದ್ದರು, ಗುಡಿಸಲಿನಲ್ಲಿ ವಾಸವಾಗಿದ್ದರು, ಅನೇಕ ಕಷ್ಟಗಳು ಬಂದರು, ಸ್ವತಃ ಪತ್ನಿಯ ಅಪಹರಣವಾಗಿದ್ದರು. ಹಾಗೆ ತನ್ನ ಜೀವನಕ್ಕೆ ಕುತ್ತು ಬಂದೊದಗಿತೆಂತಲೂ ಶ್ರೀರಾಮನು ಸಮಚಿತ್ತನಾಗಿದ್ದುಕೊಂಡು ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿ ರಾಜನಾಗುತ್ತಾನೆ.
ವನವಾಸವೆಂದರೆ ಪ್ರತಿಯೊಬ್ಬರ ಸಂಸಾರವು ಒಂದು ವನವಿದ್ದಂತೆ. ವನವಾಸವೆಂದರೆ ಕಷ್ಟಗಳ ಸರಮಾಲೆ ಇದ್ದಂತೆ. ಹೇಗೆ ರಾಮನು ವನವಾಸದಲ್ಲಿ ಎಲ್ಲವನ್ನ ಸಮಾಧಾನ ಚಿತ್ತದಿಂದ ಜೀವಿಸಿದನೋ ಹಾಗೆಯೇ ಪ್ರತಿಯೊಬ್ಬರೂ ತಾಳ್ಮೆ ಕಳೆದುಕೊಳ್ಳದೆ ಜೀವನ ಮಾಡಿ ಅಂತಿಮ ಗುರಿಯನ್ನು ತಲುಪಬೇಕು ಎಂಬುದು ಇದರ ತಾತ್ಪರ್ಯ. ಹಾಗಾಗಿ ಶ್ರೀರಾಮನ ಜೀವನದ ಪ್ರತಿಯೊಂದು ಘಟನೆಗಳು ನಮ್ಮೆಲ್ಲರ ಬದುಕಿಗೆ ಆದರ್ಶವಾಗುತ್ತೆ. ಇಂತಹ ಮಹಾನ್ ವ್ಯಕ್ತಿಯ ಚರಿತ್ರೆಗಳನ್ನು, ಘಟನೆಗಳನ್ನು, ಸನ್ನಿವೇಶಗಳನ್ನು, ಜೊತೆಗೆ ಆತ ನಿಭಾಯಿಸಿದಂತಹ ವಿಶೇಷ ರೀತಿಯನ್ನು ಅರ್ಥ ಮಾಡಿಕೊಂಡು ನಾವು ಜೀವಿಸಿದಾಗ ನಮ್ಮ ಬದುಕಿಗೆ ನಿಜವಾಗಲೂ ರಾಮನ ಆದರ್ಶ ಮಹೋನ್ನತವಾಗುತ್ತೆ. ಜೊತೆಗೆ ಅಂತಹ ಮಾರ್ಗದಲ್ಲಿ ನಡೆದಾಗ ನಮ್ಮ ಬದುಕು ಕೂಡ ಸುಂದರವಾಗುತ್ತೆ, ಲೋಕ ಕಲ್ಯಾಣವಾಗುತ್ತೆ, ಜೊತೆಗೆ ಜಗತ್ತು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ತಪ್ಪದೆ ನೋಡಿ Sadhanegondu spoorthi ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.